ಹಾಕೊಂತಿದ್ರಂದ್ರ ದಯವಿಟ್ಟು ಒಂದ್ಸರಿ ಚೆಕ್ ಮಾಡಿ ಹಾಕೊಳ್ಳೋದು. ಶರಣ್ರಿಪ್ಪ ಎಲ್ಲ ದೊಡ್ಡ ಮಂದಿಗೆ. ಬರ್ರಿ, ಇಲ್ಲ ನಮ್ಮ ಸರ್ ಮನ್ಯಾಗ ಒಂದಿನ ಹಾವು ಐತಂತ, ಅದು ಯಾವ ಹಾವು ಅಂತೇಳಿ ನೋಡೋಣಂತ. ಬರ್ರಿ, ಒಳಗೆ ಹೋಗೋಣ. ಅಲ್ಲ, ಶೂನಾಗ ಐತ್ ನೋಡು ಮಾರ ಇದು. ನೋಡಿ ಸ್ನೇಹಿತರೆ, ಇದು ಮೊದ್ಲ ಮಳೆಗಾಲ ಐತಿ. ಈ ಟೈಮ್ ಒಳಗೆ ಹಾವು ಭಾಳ ಹೊರಗೆ ಬರ್ತಾವ. ಅಂತದ್ರಾಗ ಹಾವು ಒಂದು ಶೀತ ರಕ್ತ ಪ್ರಾಣಿ ಇದು. ಹಂಗಾಗಿ ಇದು ಬೆಚ್ಚಗಿರೋ ಸ್ಥಳ ಹುಡುಕ್ತಿರುತ್ತೆ. ದಯವಿಟ್ಟು ನೀವೇನಾದರೂ ಶೂಸ್ ಹಾಕೊಂತಿದ್ರಂದ್ರೆ ದಯವಿಟ್ಟು ಒಂದ್ಸರಿ ಚೆಕ್ ಮಾಡಿ ಹಾಕೊಳ್ಳೋದು ಭಾಳ ಚಲೋ ನೋಡ್ರಿಪ್ಪ. ಸ್ನೇಕ್ ಅಂತೂ ನಾನ್ ಪಾಯ್ಸನಸ್ ಅದ ಇದು. ನಾವು ರ್ಯಾಟ್ ಸ್ನೇಕ್ ಅಂತ ಕರಿತೀವಿ, ಕೆರೆ ಹಾವು ಅಂತ ಸಹಿತ ಕರಿತೀವಿ ಇದನ್ನ. ಇದು ವಿಷಕಾರಿ ಅಲ್ಲದ ಹಾವು, ಓಕೆ, ಹಂಗಿದ್ರೆ ನಡೀತೈತಿ. ಸಪೋಸ್ ಅತ್ಯಂತ ವಿಷಕಾರಿ ಹಾವು ಸಹಿತ ಒಂದೊಂದ್ಸಲ ಶೂದಾಗ ಹೋಗಿ ಕುಂತ್ಕೊಂಡಿರ್ತೈತಿ. ಸಪೋಸ್ ನಾವೇನಾರ ನೋಡ್ಲಾರ್ದ ಹಂಗ ಹಾಕೊಳಕ್ ಹೋದ್ರಂದ್ರ ಭಾಳ ಆಘಾತ ಆಗ್ಬಿಡುತ್ತೆ. ದಯವಿಟ್ಟು ನೋಡಿ ಸ್ನೇಹಿತರೆ, ಒಂದ್ಸರಿ ಶೂಸ್ನ ಚೆನ್ನಾಗಿ ಚೆಕ್ ಮಾಡಕ್ಕೆ ಹಂಡು ಹಾಕೊಳ್ಳೋದು ಭಾಳ ಅಂದ್ರೆ ಭಾಳ ಚಲೋ ನೋಡ್ರಪ್ಪ. ನಮ್ಮ ಪರ್ಯಾವರಣ ಸ್ವಚ್ಛ ಇರುತ್ತೆ. ದಯವಿಟ್ಟು ಹಾವುಗಳನ್ನ ಎಲ್ಲರೂ ಕಂಡ್ರೆ ನಮ್ಮನ್ನ ಸಂಪರ್ಕಿಸ್ರಿ. ದಯವಿಟ್ಟು ಕೊಲ್ಲದಿರಿ. ಹಾವುಗಳು ಪರಿಸರ ಸ್ನೇಹಿವು. ನಮಗೆ ಎಷ್ಟು ಹಕ್ಕು ಐತಿ ಭೂಮಿ ಮೇಲೆ ಬದುಕಲಿಕ್ಕೆ, ಅಷ್ಟು ಹಕ್ಕು ಸಹಿತ ಈ ಹಾವುಗಳ ಮೇಲೆ ಇದೆ. ದಯವಿಟ್ಟು ಯಾರು ಹಾವನ್ನ ಕಂಡ್ರಂದ್ರ ದಯವಿಟ್ಟು ಕೊಲ್ಲದಿರಿ. ತಮ್ಮಲ್ಲಿ ನಂದು ಕಳಕಳಿಯ ವಿನಂತಿ ಮಾಡ್ಕೋತೀನಿ. ಸರ್, ಒಂದು ಹಾವು ಬಗ್ಗೆ ಒಂದೆರಡು ಮಾತುಗಳ ಹೇಳ್ಬೇಕು ನಿಮ್ಮಿಂದ.
ಎಲ್ಲರಿಗೂ ಒಂದು ಶುಭ ಸುದ್ದಿ. ಈ ಮಳೆಗಾಲದಲ್ಲಿ ಬರುವಂಥ ಪ್ರತಿಯೊಂದು ಒಂದು ರೈತರ ಮಿತ್ರ ಆದಂಥ ಹಾವು ಅಂತ ನಾವು ಕರಿತೀವಿ. ದಯವಿಟ್ಟು ಹಾವನ್ನು ಯಾರೂ ಕೊಲ್ಲಬೇಡ್ರಿ. ಹಾವಿಂದ ನಾವು ಕೂಡ ಯಾಕ ಮನುಷ್ಯರಿದ್ದಂಗೆ ಅದು. ಯಾಕಂದ್ರೆ ಅದನ್ನು ಕೊಂದ್ವಿ ಅಂದ್ರೆ ಒಂದು ಪ್ರಾಣಿಯನ್ನು ಹಿಂಸೆ ಮಾಡ್ದಂಗೆ. ಅದರಂತೆ ಆದಂಥ ನಮ್ಮ ಸ್ನೇಹಿತ ಆದಂಥ ಪ್ರಭು ಅವರು ಕೂಡ ಇರ್ತಾರೆ. ಅವ್ರ ನಂಬರು ಕೂಡ ನಾವು ಹಾಕ್ತೀವಿ ಅದಕ್ಕೆ. ದಯವಿಟ್ಟು ಪ್ರಾಣಿಯನ್ನು ಹಿಂಸೆ ಮಾಡಬೇಡಿ. ನಮಸ್ಕಾರ.